Humanity is the best religion to mankind.
ಮೂಡಬಿದ್ರೆಯ ಸ್ಫೂರ್ತಿ ಭಿನ್ನ ಸಾಮರ್ಥ್ಯದ ಮಕ್ಕಳ ಶಾಲೆ ಮತ್ತು ತರಬೇತಿ ಕೇಂದ್ರಕ್ಕೆ HUMANITY ಸಂಸ್ಥೆ ಈ ಮೊದಲು ಸಹ ಹಲವು ಬಾರಿ ಸಹಾಯ ಹಸ್ತ ಚಾಚಿದೆ. ತುಂಬನೇ ವ್ಯವಸ್ಥಿತವಾಗಿ ನಡೆಯುವ ಈ ಶಾಲೆ ಹಲವು ಮಂದಿ ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ವರದಾನವಾಗಿದೆ. ಉತ್ತಮ ಶಿಕ್ಷಕ ವೃಂದ ಹೊಂದಿರುವ ಈ ಶಾಲೆಯಲ್ಲಿ ಉತ್ತಮ ತರಬೇತಿ ಮಕ್ಕಳಿಗೆ ದೊರೆಯುತ್ತಿದ್ದು, ಇವರ ಸಾಧನೆಗೆ ಹಲವು ಸನ್ಮಾನಗಳು, ಹಲವು ಪ್ರಶಸ್ತಿಗಳು ಈ ಶಾಲೆಗೆ ಮತ್ತು ಈ ಶಾಲಾ ಮಕ್ಕಳಿಗೆ ದೊರೆತಿದೆ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ ಇದಾಗಿದ್ದು, ಸಾವಿರ ಕಂಬ ಬಸದಿ ಹಿಂಬದಿ, ಅರಮನೆ ಬಾಗಿಲು, ಮೂಡಬಿದ್ರೆ ಇಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ಶಾಲೆಯ ಬಗ್ಗೆ ಮತ್ತು ಭಿನ್ನ ಸಾಮರ್ಥ್ಯದ ಮಕ್ಕಳ ಬಗ್ಗೆ HUMANITY ಸಂಸ್ಥೆ ಸಾಕ್ಷ್ಯಚಿತ್ರಗಳನ್ನು ಬಿಡುಗಡೆ ಮಾಡಿ ಈ ಬಗ್ಗೆ ಸಮಾಜಕ್ಕೆ ಮಾಹಿತಿ ನೀಡಿದ್ದಿದೆ. ನಾಳೆ ಆದಿತ್ಯವಾರ ಈ ಸ್ಫೂರ್ತಿ ಶಾಲಾ ಆವರಣದಲ್ಲಿ ಪೂರ್ವಾಹ್ನ 9ರಿಂದ ಸಂಜೆ 7ರ ತನಕ ಸ್ಫೂರ್ತಿ ಕಲಾ ಸಂಭ್ರಮ ನಡೆಯಲಿದೆ. ಸಂಸ್ಥಾಪಕರಾದ ಪ್ರಕಾಶ್ ಜೆ ಶೆಟ್ಟಿಗಾರ್ ಮತ್ತು ಅವರ ತಂಡಕ್ಕೆ ನಾವು ಶುಭ ಕೋರುತ್ತೇವೆ. ಸ್ಫೂರ್ತಿ ಕಲಾ ಸಂಭ್ರಮದಲ್ಲಿ ವಿವಿಧ ಆಹಾರ ಮಳಿಗೆಗಳು, ಪುರಾತನ ವಸ್ತುಗಳ ಪ್ರದರ್ಶನ, ಹಳ್ಳಿ ಮನೆಮದ್ದು ಪರಿಚಯ, ಕರಕುಶಲ ವಸ್ತುಗಳ ಪ್ರದರ್ಶನ, ಕೈಮಗ್ಗ ಸೀರೆ ಸಂಭ್ರಮ, ಹಾಸ್ಯ ಸಂಭ್ರಮ, ವೈವಿಧ್ಯಮಯ ಸಾಂಸ್ಕೃತಿಕ ಸಂಭ್ರಮ ನಡೆಯಲಿದೆ. ಸ್ಫೂರ್ತಿ ಶಾಲೆಗೆ ಮತ್ತು ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ಭೇಟಿ ನೀಡಲು ಇದೊಂದು ಸುವರ್ಣಾವಕಾಶ. ಇಂತಹ ಶಾಲೆಯ ನಿರ್ವಹಣೆಗೆ ಅಪಾರ ಖರ್ಚಿದೆ. ನಮ್ಮ ನಿಮ್ಮೆಲ್ಲರ ಸಹಕಾರ ಮಾತ್ರ ಇಂತಹ ಸಂಸ್ಥೆಗಳಿಗೆ ಆಧಾರ. ಬನ್ನಿ, ನಾಳೆ ಆದಿತ್ಯವಾರದಂದು ಮೂಡಬಿದ್ರೆ ಸ್ಫೂರ್ತಿ ಭಿನ್ನ ಸಾಮರ್ಥ್ಯದ ಮಕ್ಕಳ ಶಾಲೆಯ ಸ್ಫೂರ್ತಿ ಕಲಾ ಸಂಭ್ರಮದಲ್ಲಿ ಭಾಗಿಯಾಗೋಣ. ಈ ಶಾಲೆಯ ಸಮಾಜ ಸೇವೆಯಲ್ಲಿ ಜೊತೆಗೂಡೋಣ. ಲಯನ್ಸ್ ಮತ್ತು ಲಿಯೋ ಕ್ಲಬ್ ಮುಚ್ಚೂರು ನೀರುಡೆಯವರು ರೂಪಾಯಿ 25,000 ಸ್ಫೂರ್ತಿ ಶಾಲೆಗೋಸ್ಕರ ಹ್ಯುಮ್ಯಾನಿಟಿಗೆ ದೇಣಿಗೆ ನೀಡಿದ್ದಾರೆ. ಅಧ್ಯಕ್ಷರಾದ ಲಯನ್ ರಾಯನ್ ರೋಷನ್ ಡಿಸೋಜರ್ ಅವರಿಗೆ ಹಾಗೂ ಲಯನ್ ಲಿಯೋ ಮುಚ್ಚೂರು ನೀರುಡೆಯ ಸರ್ವ ಸದಸ್ಯರಿಗೆ ಧನ್ಯವಾದಗಳು. ಅದೇ ಲಯನ್ಸ್ ಸಂಸ್ಥೆಯ ಸದಸ್ಯ ಹಾಗೂ ಲೆಕ್ಸಾ ಲೈಟ್ಸ್ ಇದರ ಸಂಸ್ಥಾಪಕರಾದ ಲಯನ್ ರೊನಾಲ್ಡ್ ಸಿಲ್ವನ್ ಡಿಸೋಜರ್ ಅವರು ರೂಪಾಯಿ 25,000 ದೇಣಿಗೆ ನೀಡಿರುತ್ತಾರೆ. ಹೀಗೆ ಒಟ್ಟು ರೂಪಾಯಿ 50,000 ದೇಣಿಗೆ ಲಯನ್ಸ್ ಕ್ಲಬ್ ಮುಚ್ಚೂರು ನೀರುಡೆ ವತಿಯಿಂದ ಬಂದಿದೆ. ದೇಣಿಗೆ ಸಂಗ್ರಹಣೆಗೆ ಸಹಕರಿಸಿದ LF cricketers ನಿಡ್ಡೋಡಿಯವರಿಗೂ ಧನ್ಯವಾದಗಳು. ಈ ರೂಪಾಯಿ 50,000 ದೇಣಿಗೆಯನ್ನು HUMANITY 50-50 ಯೋಜನೆಯಡಿ ಸ್ವೀಕರಿಸಿ HUMANITY ಸಂಸ್ಥೆ ಹೆಚ್ಚುವರಿ ರೂಪಾಯಿ 50,000ವನ್ನು ಸೇರಿಸಿ ಒಟ್ಟು ರೂಪಾಯಿ 1 ಲಕ್ಷವನ್ನು HUMANITY ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ಮುಚ್ಚೂರು ನೀರುಡೆ ವತಿಯಿಂದ ನಾಳೆ ಸ್ಫೂರ್ತಿ ಕಲಾ ಸಂಭ್ರಮದ ವೇದಿಕೆಯಲ್ಲಿ ಹಸ್ತಾಂತರಿಸಲಾಗುವುದು. ಸ್ಫೂರ್ತಿ ಶಾಲಾ ವಿಶೇಷ ಚೇತನ ವಿದ್ಯಾರ್ಥಿಗಳು ಸಹ ನಾಳೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವರು. ಈ ದೇವರ ಮಕ್ಕಳನ್ನು ಕಾಣಲು, ಅವರ ಶಾಲೆಗೆ ಸಹಕಾರ ನೀಡಲು ಮತ್ತು ಸ್ಫೂರ್ತಿ ಕಲಾ ಸಂಭ್ರಮ ಯಶಸ್ವಿಯಾಗಲು ನಿಮ್ಮ ಹಾಜರಾತಿ ಅಗತ್ಯ. ನಿಮ್ಮ ಆಗಮನ ಈ ಮಕ್ಕಳಿಗೆ ಸಂಭ್ರಮ.
Humanity.